ಇವರ ಅಭಿಮಾನಿಗಳಿಗೆ ಬೇಕಾದಂತಹ ಭದ್ರತೆ ಕೊಡುವಂತಹ ಒಂದು ಕೆಲಸ ಕೂಡ ಮಾಡ್ತಿದ್ದಾರೆ Ranjith.
Okay, just hold Muthu.
Yes, okay, ಈಗ ಹುಬ್ಬಳ್ಳಿ ಹೋಗೋಣ. ಹುಬ್ಬಳ್ಳಿಯಲ್ಲಿ ಪ್ರಕಾಶ್ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನನ್ನ ಕಲೀಗ್. ಈಗ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ bengaluru ಲ್ಲೂ ಹಾಗೆ ಅಹಮದಾಬಾದ್, ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಸಾಕಷ್ಟು LED ಸ್ಕ್ರೀನ್ಗಳನ್ನ ಅಳವಡಿಸಿ ಈ ಒಂದು ಮ್ಯಾಚ್ ಅನ್ನ ನೋಡ್ತಾ ಇದ್ದಾರೆ. ಎಲ್ಲರ ಆಸೆ ಆಕಾಂಕ್ಷೆ ಇಂಗಿತ ಒಂದೇ ಒಂದು, RCB ಗೆಲ್ಲತ್ತೆ, ಕಪ್ ನಮ್ದಾಗತ್ತೆ ಅಂತ. ಸದ್ಯ ನೀವು ಕೂಡ ನೋಡ್ತಾ ಇರ್ಬೋದು, ನಿಮ್ಮಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಮಾತಾಡ್ಸಿ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಪ್ರಕಾಶ್. ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಗಮನಿಸ್ತಾ ಇರ್ಬೋದು ಒರಾಯನ್ ಮಾಲ್ ಅಲ್ಲಿ ಯಾವ ರೀತಿಯಾಗಿ ಸಂಭ್ರಮ ಸಡಗರ, ಇನ್ನೊಂದ್ ಕಡೆಯಲ್ಲಿ ಅಹಮದಾಬಾದ್ನಲ್ಲಿ RCB ಗೆಲುವಿನ ನಿರೀಕ್ಷೆಯಲ್ಲಿ ಸಾಕಷ್ಟು ಅಭಿಮಾನಿಗಳಿರುವಂತದ್ದು. ಈ ಸಲ ಕಪ್ ನಮ್ದೇ, ಯಾಕಂತ ಹೇಳಿದ್ರೆ ಕೋಟ್ಯಾಂತರ ಕನ್ನಡಿಗರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ಹೋಮ ಹವನ ಜೊತೆಗೆ ಸಾಕಷ್ಟು ಜನ ನಿರೀಕ್ಷೆಯಲ್ಲಿರುವಂತದ್ದು. 18 ವರ್ಷಗಳಿಂದ ಕಾಯ್ತಾ ಇದ್ರು, ಆದ್ರೆ 18 ವರ್ಷದಿಂದ ಕೂಡ ಎಲ್ಲೂ ಕೂಡ ನಾವು ಬೇಜಾರು ಮಾಡ್ಕೊಂಡು
ನಿಟ್ಟಿನಲ್ಲಿ RCB ಮುನ್ನುಗ್ತಾ ಇದೆ, ಅಬ್ಬರಿಸಿ ಬೊಬ್ಬರಿತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ವಿಕೆಟ್ ಹೋದ ಕ್ಷಣ ಕೂಡ ಇಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸಂಭ್ರಮಾಚರಣೆಗೆ ಇಲ್ಲಿ ಒಂದು ಜಾತ್ರೆಯ ರೀತಿಯಲ್ಲಿ ಇಲ್ಲಿ ಕೂಡಿರ್ತಕ್ಕಂಥದ್ದು. ಸಾಕಷ್ಟು ಜನ ಏನು RCB ಅಭಿಮಾನಿಗಳು ಇಲ್ಲಿ ಕುಣಿದು ಕೇಕೆ ಹೊಡೆದು ಚಪ್ಪಾಳೆ ಹೊಡೆದು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. RCB ಪರವಾಗಿ ಘೋಷಣೆಗಳನ್ನ ಕೂಗುವ ಮೂಲಕ ಇಲ್ಲಿ ಕುಪ್ಪಳಿಸ್ತಾ ಇದ್ದಾರೆ. ಸಾಕಷ್ಟು ಜನ ಏನು ಯುವಕ ಯುವತಿಯರು ಇಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸರ್, RCB ಗೆಲುವಿನ ಹೊಸ್ತಿಲಲ್ಲಿದೆ, ಯಾವ ರೀತಿ ಇದೆ ಎಕ್ಸೈಟ್ಮೆಂಟ್?
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. RCB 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 RCB. ಈ ಸಲ ನಮ್ದು, ಈ ಸಲ ನನಸಾಕತ್ತಿ, 18 ವರ್ಷದ ಕನಸು ನನಸಾಕತ್ತಿ. ಜೈ RCB,
ಜೈ RCB. ಆರಿ
ಪಕ್ಕ ಪಕ್ಕ ನಮ್ಗ ಕಪ್.
ಎಕ್ಸೈಟ್ಮೆಂಟ್, ಮ್ಯಾಚ್ ಎಕ್ಸೈಟ್ಮೆಂಟ್ ಯಾವ ರೀತಿ ಇದೆ?
ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು.
ಯಾವ ರೀತಿ ಎಕ್ಸೈಟ್ಮೆಂಟ್ ಇದೆ ಮ್ಯಾಚ್, ಯಾವ ರೀತಿ ಎಕ್ಸೈಟ್ಮೆಂಟ್?
ತುಂಬಾ ಎಕ್ಸೈಟ್ಮೆಂಟ್ ಇದೆ,
ತುಂಬಾ ಎಕ್ಸೈಟ್ಮೆಂಟ್ ಇದೆ. ಈ ಸಲ ಕಪ್ ಪಕ್ಕ bengaluru ಗೆ ಬರ್ತದೆ.
ನಮ್ ಸೈಡ್ ಮ್ಯಾಚ್ ಅಯ್ಯರ್ ವಿಕೆಟ್ ಅವ್ರ ನಮ್ ಸೈಡ್ ಮ್ಯಾಚ್ ಯಾವುದೇ ತಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇನ್ನ ಗೆಲುವಿನ ಹೆಜ್ಜೆಗೆ ಮುಂಚೆ ಸಾಕಷ್ಟು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಯುವಕ ಯುವತಿಯರು. ಇಲ್ಲಿ ಒಂದು ಜಾತ್ರೆಯ ರೀತಿಯಲ್ಲಿ ಒಂದು ಸಂಭ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ಏನು ವಿರಾಟ್ ಕೊಹ್ಲಿ ಅವರ ಏನು ಭಾವಚಿತ್ರವನ್ನ ಹಿಡಿದು ಇಲ್ಲಿ ಕುಣಿದು ಕುಪ್ಪಳಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಜನ ಯುವಕ ಯುವತಿಯರ ಸಮೂಹ ಇಲ್ಲಿ ಕೂಡಿದೆ. ಒಂದ್ ಕಡೆ ಹಿಂಭಾಗದಲ್ಲೂ ಕೂಡ ಯುವತಿಯರು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇಲ್ಲಿ ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, RCB ಧ್ವಜವನ್ನ ಹಿಡಿದು ಯಾವ ರೀತಿ ಸಂಭ್ರಮವನ್ನ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಜಾತ್ರೆಯ ರೀತಿ ಇಲ್ಲಿ ಒಂದು ವಾತಾವರಣ ನಮಗೆ ಗೋಚರಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ವಿಕೆಟ್ಗಳು ಏನು ಬೀಳ್ತಾ ಇದೆ, ವಿಕೆಟ್ ಮೇಲೆ ವಿಕೆಟ್ ಬೀಳ್ತಾ ಇದಾವೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಸಹ ಇಲ್ಲಿ ಕುಣಿದು ಕುಪ್ಪಳಿಸುವ ಮೂಲಕ ಒಂದ್ ರೀತಿ ಸಂಭ್ರಮದ ವಾತಾವರಣ ನಮಗೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಸರ್, ಏನ್ ಈ ಸಲ ಏನ್ ಕಪ್ ನಮ್ದೇನಾ? ಕಪ್ ನಮ್ದೇನಾ ಈ ಸಲ?
ಇವತ್ ಕಪ್ ನಮ್ದು, ಇವತ್ ಕಪ್ ನಮ್ದು, ಈ ಸಲ
ನಿಕೇಶ್, ಒಂದ್ ಕಡೆ ಇಡೀ ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಇಲ್ಲಿ ಬೃಹತ್ ಸ್ಕ್ರೀನ್ ಅನ್ನ ಅಳವಡಿಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸಂಭ್ರಮದ ಒಂದು ಹೊಸ್ತಿಲಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಏನು ಒಂದ್ ಕಡೆ ಮೊದಲೇ ಇನ್ನಿಂಗ್ಸ್ ಆದಂತ ಸಂದರ್ಭದಲ್ಲಿ ಒಂದ್ ಕಡೆ ಎಲ್ಲೋ ಬೇಸರಗೊಂಡಂತ ಒಂದು ವಾತಾವರಣ ಹುಮ್ಮಸ್ ಕಾಣ್ತಾ ಇದೆ.
ನಮ್ದು ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು, ಬರ್ದಿಟ್ಕೋರಿ.
ಈ ಸಲ ಕಪ್ ನಮ್ದೇ.
RCB.
ಈ ಸಲ ಕಪ್ ನಮ್ದೇ.
ಈ ಸತ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ 100% CSK.
100% ಕಪ್ ನಮ್ದೇ.
ಒಂದ್ ಕಡೆ ಸಾಕಷ್ಟು ಜನ ಇಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇನ್ನು ಸಂಭ್ರಮದ ಹೊಸ್ತಿಲಲ್ಲಿ RCB ಪರವಾಗಿ ಯಾವ ರೀತಿ ಘೋಷಣೆಗಳನ್ನ ಕೂಗು ಮೂಲಕ ಒಂದ್ ಕಡೆ ಇಲ್ಲಿ ಹಬ್ಬದ ವಾತಾವರಣವೇ ಈ ಒಂದು ಗ್ರೌಂಡ್ ನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. Nikesh.
Okay, thank you Prakash ನಿಮ್ಮೆಲ್ಲ ಮಾಹಿತಿ.
ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ರೋಚಕ ಪಂದ್ಯ ಇದು. ಒಂದೊಂದು ವಿಕೆಟ್ ಬಿದ್ದಾಗ್ಲೂ ಕೂಡ ಅಲ್ಲಿ ಸೇರಿರುವಂತ ಕೋಟ್ಯಾಂತರ ಅಭಿಮಾನಿಗಳ ಸಂಭ್ರಮ ಸಡಗರ, ಅವರ ಹರ್ಷೋದ್ಗಾರ ಹೆಂಗಿದೆ ಅಂತೇಳಿ ತಾವು ನೋಡ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಏನ್ ಗಮನಿಸ್ತಾ ಇದ್ದೀರಲ್ಲ, ಅಹಮದಾಬಾದ್ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ ಇದು. ಅಹಮದಾಬಾದ್ನಲ್ಲಿ ಏನು ಪಂದ್ಯ ನಡೀತಾ ಇದೆ, ರೋಚಕ ಹಣಾಹಣಿ ಏನ್ ನಡೀತಾ ಇದೆ. ಸ್ಟೇಡಿಯಂನ ಹೊರಗಡೆ ಜನ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. bengaluru ಸೇರಿದಂತೆ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ದೊಡ್ಡ ದೊಡ್ಡ ವಾಲ್ಗಳಲ್ಲಿ ಮ್ಯಾಚ್ ನೋಡ್ತಾ ಜನ ಒಂದೊಂದು ವಿಕೆಟ್ ಬಿದ್ದಾಗ್ಲೂ ಕೂಡ ಚಿಯರ್ ಅಪ್ ಮಾಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅಂತೂ ಗೆಲುವಿನ ಸಮೀಪ ನಾವು ಬಂದಿದ್ದೀವಿ. 18 ವರ್ಷದ ಬಳಿಕ RCB cup ಎತ್ತಿ ಹಿಡಿಯುವಂತ ಸಮಯ ಬಂದು ಬಿಟ್ಟಿದೆ. ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದ್ದಾವೆ, ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದ್ದಾವೆ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಈಗ ಅಭಿಮಾನಿಗಳ ಸಂಭ್ರಮ ಸಡಗರ ಜೋರಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಒಂದೊಂದು ಬಾಲ್ ಟು ಬಾಲ್ ಜನ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಕೆಟ್ ಹೋಯ್ತು ಅಂತ ಅನ್ಸುತ್ತೆ ನೋಡಿ, ಗಮನಿಸ್ತಾ ಇದ್ದೀರಿ ನೀವು ಸಂಭ್ರಮ ಸಡಗರ, ಆ ಹರ್ಷೋದ್ಗಾರ ಹೆಂಗಿದೆ ಅಂತ ಹೇಳಿ. ಇದೊಂದು ಗಳಿಗೆಗೋಸ್ಕರ 18 ವರ್ಷಗಳಿಂದ RCB ಅಭಿಮಾನಿಗಳು ಕಾದಿದ್ರು. ಆ ಗಳಿಗೆ ಸನ್ನಿಹಿತವಾಗಿದೆ. ಕೆಲವೇ ಕ್ಷಣಗಳಲ್ಲಿ RCB ತಂಡ, ರಾಯಲ್ ಚಾಲೆಂಜರ್ಸ್ bengaluru ತಂಡ ಕಪ್ ಎತ್ತಿ ಹಿಡಿಯುವಂತಹ ಆ ಸುವರ್ಣ ಸಮಯ ಬಂದುಬಿಟ್ಟಿದೆ. ನೋಡಿ, ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ republic kannada ನಿಮ್ಮ ಮುಂದೆ ನೀಡ್ತಾ ಇದೆ. ಅಹಮದಾಬಾದಿಂದ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಸಂಭ್ರಮ ಸಡಗರ ಹೇಗಿದೆ ಅಭಿಮಾನಿಗಳದ್ದು ಅನ್ನೋದನ್ನ ನಾವು ಲೈವ್ ತೋರಿಸ್ತಾ ಇದ್ದೀವಿ. ಆನ್ ಗ್ರೌಂಡ್ ನಲ್ಲಿದ್ದು ನಮ್ಮ ರಿಪೋರ್ಟರ್ಗಳು ನಿಮಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನೋಡಿ, ಸಂಭ್ರಮ ಸಡಗರ, ಕುಣಿತ, ಅವರ ಸಂಭ್ರಮ ಸಂತಸ ಎಲ್ಲ ಹೆಂಗಿದೆ ಅಂತೇಳಿ ತಾವು ನೋಡ್ತಾ ಇದ್ದೀರಿ. 191 ರನ್ ಗುರಿಯನ್ನ ಬೆನ್ನು ಹತ್ತಿದಂತ ಪಂಜಾಬ್ ತಂಡದ ಒಂದೊಂದೇ ವಿಕೆಟ್ಗಳು ಈಗ ಉದುರ್ತಾ ಇದ್ರೆ, ಒಂದೊಂದೇ ವಿಕೆಟ್ಗಳು ಈಗ ಬೀಳ್ತಾ ಇದ್ರೆ RCB ಅಭಿಮಾನಿಗಳ ಸಡಗರ ಸಂಭ್ರಮ ಹರ್ಷ ಹೆಂಗಿದೆ ಅಂತ ಹೇಳಿ ನೋಡಿ ನೀವು.
ಎಸ್, ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಅಹಮದಾಬಾದ್ ಸ್ಟೇಡಿಯಂ ಮುಂಭಾಗದಿಂದನೇ ಜಾಯ್ನ್ ಆಗಿದ್ದಾರೆ ಲೈವ್ ನಲ್ಲಿ ಅಭಿಷೇಕ್. ಸದ್ಯ ಈಗಾಗಲೇ ಗಮನಿಸ್ತಾ ಇರ್ಬೋದು ನೀವು ಕೂಡ, ನಿಮ್ಗೂ ಕೂಡ ಒಂದಿಷ್ಟು ಕನ್ಫ್ಯೂಸ್ ಆಗ್ಬೋದು. ಯಾಕಂತ ಹೇಳಿದ್ರೆ ನಾನು ಅಹಮದಾಬಾದ್ನಲ್ಲಿ ಇದ್ನಾ ಅಥವಾ bengaluru ಇನಲ್ಲಿ ಇದ್ನಾ ಅಂತ. ಯಾಕಂತ ಹೇಳಿದ್ರೆ ಸಾಕಷ್ಟು ಮಂದಿ ಕನ್ನಡಿಗರು ಅಲ್ಲಿದ್ದಾರೆ, ಮಾತಾಡ್ತಾ ಇದ್ದಾರೆ, ಅದು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ, ಜೋಶ್ ಇದೆ, ಅದರಲ್ಲೂ ಕೂಡ ಹುರಿದುಂಬಿಸ್ತಾ ಇದ್ದಾರೆ. ಒಳಗಡೆ ಎಷ್ಟು ಜನ ಇದ್ದಾರೆ, ಹೊರಗಡೆ ಎಷ್ಟಿದ್ದಾರೆ, ಜನ ಏನ್ ಹೇಳ್ತಾರೆ, ಈಗ ಕೂಡ ಕುತೂಹಲದ ಘಟ್ಟ ಈಗ.
ನಿಕೇಶ್, ಖಂಡಿತವಾಗಿಯೂ ಇಲ್ಲಿವರೆಗೂ RCB ಪ್ರೇಮಿಗಳನ್ನ ICU ನಲ್ಲಿ ಇಟ್ಟಿದ್ದಾದ್ರೆ ಈಗ ನಾವು ಗೆಲುವಿನತ್ತ ದಾಪುಗಾಲು ಹಾಕ್ತಾ ಇದೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿರೋದ್ರ ಹಿನ್ನೆಲೆ ಸದ್ಯದ ಮಟ್ಟಿಗೆ ಒಳಗೆ ಕನಿಷ್ಠ ಪಕ್ಷ ಅಂದ್ರೆ 1.5 ಲಕ್ಷ ಜನ ಕೂತಿದ್ದಾರೆ. ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಈ ಒಂದು ರಸ್ತೆಯನ್ನ ಬ್ಲಾಕ್ ಮಾಡಲಾಗಿದೆ. ಒಂದು ವಿಶೇಷವಾದ ಸಂಗತಿಯನ್ನ ತೋರಿಸ್ಬೇಕು. ಯಾವ್ಯಾವ ಕಟ್ಟಡಗಳನ್ನ ಕಟ್ಟಿದ್ದಾರೆ, ಅರ್ಧಂಬರ್ಧ ಕಟ್ಟಿರುವಂತ ಕಟ್ಟಡದ ಮೇಲೆ ಕುಳಿತುಕೊಂಡು ಈ ಒಂದು ಒಂದೊಂದು ವಿಕೆಟ್ ಬಿದ್ದಾಗಲೂ ಕೂಡ ಏನು ಪಟಾಕಿಯನ್ನ ಈ ಒಂದು ಗ್ರೌಂಡ್ ನಲ್ಲಿ ಸಿಡಿಸ್ತಾ ಇದ್ದಾರೆ, ಅದನ್ನ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಒಂದ್ ಕಡೆ ಎಲ್ಲರ ಕೈನಲ್ಲೂ ಮೊಬೈಲ್ ಇರುವಂತದ್ದು, ಮತ್ತೊಂದ್ ಕಡೆ ಈ ಒಂದು ಸ್ಟೇಡಿಯಂನಿಂದ ಯಾವಾಗ ಜನ ಹೊರಗಡೆ ಬರ್ತಾರೆ ಅಂತ ಕಾಯ್ತಿರುವಂತದ್ದು, ಮತ್ತೊಂದ್ ಕಡೆ RCB ಯಾವಾಗ ಗೆದ್ದು ಕಪ್ಪನ್ನ ತನ್ನ ಬಳಿ ತೆಗೆದುಕೊಂಡು ಬರುತ್ತೆ ಅನ್ನುವಂತ ಒಂದಿಷ್ಟು ವಿಶೇಷವಾದ ಘಟನೆಯನ್ನ ನಾವಿವತ್ತು ನೋಡ್ತಿರುವಂತದ್ದು. ಅದ್ರ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನನ್ನ ಮೀರಿಸುವಂತಹ RCBಯ ಪ್ರೇಮಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ಸದ್ಯದ ಮಟ್ಟಿಗೆ ಪೊಲೀಸರು ಇಲ್ಲಿರುವಂತಹ ಜನಜಂಗುಳಿಯನ್ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಿರುವಂತದ್ದು. ಒಂದಿಷ್ಟು ವಿಶೇಷ ಬಸ್ಗಳಾಗಿರ್ಬೋದು, ವಿಶೇಷ ಮೆಟ್ರೋ ರೈಲುಗಳ ಸೇವೆ ಆಗಿರ್ಬೋದು, ಕ್ಯಾಬ್ಗಳ ಸೇವೆ ಆಗಿರ್ಬೋದು, ಇದಿಷ್ಟು ಒಂದು ಸರ್ಕಾರ.
ಅಭಿ ಎಕ್ಸಲೆಂಟ್ ಅಭಿ, 1 ಮಿನಿಟ್ ನಿಮ್ಮನ್ನು ಮಾತಾಡಿಸ್ತೀನಿ. ನೋಡಿ, ಮುಂದುವರೆದು ನೋಡ್ತಾ ಇದ್ದೀವಿ. RCB ಗೆಲುವಿಗೆ ಮೂರೇ ಹೆಜ್ಜೆ ಬಾಕಿ ಇದೆ, ಮೂರೇ ಹೆಜ್ಜೆ. ಪಂಜಾಬ್ ಕಿಂಗ್ಸ್ನ 7 ವಿಕೆಟ್ಗಳು ಪತನ ಆಗಿದ್ದಾವೆ, ಪ್ರಮುಖ ವಿಕೆಟ್ಗಳೆಲ್ಲವೂ ಪತನವಾಗಿದ್ದಾವೆ. 18 ವರ್ಷಗಳ ಕನಸು ನನಸಾಗುವಂತಹ ಸಮಯ ಸನ್ನಿಹಿತವಾಗಿದೆ. RCB ಗೆಲುವಿಗೆ ಇನ್ ಮೂರೇ ಹೆಜ್ಜೆ ಅಲ್ಲ, ಒಂದೇ ಹೆಜ್ಜೆ ಬಾಕಿ ಇರೋದು. ಪಂಜಾಬ್ ಕಿಂಗ್ಸ್
ಈ ಒಂದು 18 ವರ್ಷ ಕನಸಿಗ ನನಸಾಗಿರುವಂತಹ ಗಳಿಗೆ. ಸೊ ಎಲ್ರಿಗೂ ಕೂಡ ಕಂಗ್ರಾಚುಲೇಷನ್ Republic Kannada ಪರವಾಗಿ, Republic Kannada ವೀಕ್ಷಕರ ಪರವಾಗಿ, ಹಾಗೆ ಕರುನಾಡಿನ ಎಲ್ಲ RCB fans ಪರವಾಗಿ, ಕನ್ನಡಿಗರ ಪರವಾಗಿ RCBಯ ಎಲ್ಲ ಆಟಗಾರಿಗೂ ಕಂಗ್ರಾಚುಲೇಷನ್. ಕೊನೆಗೂ ಕೂಡ 18 ವರ್ಷದಲ್ಲಿ ದಾಖಲೆಯನ್ನ ಬರೆದಿರುವಂತಹ RCB ಈ ಸಲ ಕಪ್ ನಮ್ದೇ ಆಗ್ಬಿಟ್ಟಿದೆ. ಎಲ್ರು ಕೂಡ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ, ಅದು ಕೂಡ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ಸೊ 18 ವರ್ಷದ ಬಳಿಕ ಈ ಒಂದು RCB cup ನಮ್ದೇ ಆಗಿರುವಂತದ್ದು.
ನೋಡ್ರೋ, RCB ಗೆಲ್ಸಿದೀನಿ.
ಚೊಚ್ಚಲ ಈ ಒಂದು ಫೈನಲ್ ನಲ್ಲಿ RCB cup ನಮ್ದೇ ಆಗಿರುವಂತದ್ದು ಸಾಕಷ್ಟು ಹೆಮ್ಮೆಯ ವಿಚಾರ ಆಗಿದೆ. ಸಾಕಷ್ಟು ಅಭಿಮಾನಿಗಳು ಕೂಡ ಆಸೆ ಪ್ರತಿಫಲ ಆಗಿರುವಂತದ್ದು. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರು, ಹೋಮ ಹವನ ಎಲ್ಲವನ್ನೂ ಮಾಡ್ಕೊಂಡಿದ್ರು. ಈಗ ಪ್ರತಿಫಲ ಸಿಕ್ತು ಅಂತಾನೆ ಹೇಳ್ಬೋದು. ಕಷ್ಟಪಟ್ಟು ಆಡಿರುವಂತಹ ಈ RCB ಎಲ್ರಿಗೂ ಕೂಡ ಕಂಗ್ರಾಚುಲೇಷನ್. ನೋಡಿ ಯಾವ ರೀತಿಯಾಗಿ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ, ಎಲ್ಲವನ್ನು ಕೂಡ ನೋಡ್ತಾ ಇರ್ಬೋದು. ಹೊಸ ಇತಿಹಾಸ ಸೃಷ್ಟಿಯಾಗಿದೆ. ಬೆಳಿಗ್ಗೆಯಿಂದ ಅದೇ ಹೇಳ್ತಾ ಇದ್ವಿ, 18 ಜೆರ್ಸಿ ನಂಬರ್ ಕೊಹ್ಲಿದು, ಜೊತೆಗೆ 18 ವರ್ಷ, ಇವತ್ತಿನ ಡೇಟ್, ಇವತ್ತಿನ ಮಂತ್, ಹಾಗೆ ಇವತ್ತಿನ ಇಸ್ವಿ ಏನಿದೆ 2025 ವರ್ಷದ್ದು, ಎಲ್ಲವೂ ಟೋಟಲ್ ಆದ್ರೆ 18. ಸೊ ಈ ಒಂದು 18 ಎನ್ನುವಂತಹ ಶುಭ ಗಳಿಗೆ ಅಂತಾನೆ ಹೇಳ್ಬೋದು. ಕೊಹ್ಲಿ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂತ ವ್ಯಕ್ತಿ. ಸೊ bengaluru ಯಾವುದೇ ಕಾರಣಕ್ಕೂ ಕೂಡ RCBಯನ್ನ ಬಿಟ್ಟು ಹೋಗಲ್ಲ, ಕಪ್ಪನ್ನ ಗೆಲ್ಲೇ ಗೆಲ್ತೀನಿ ಅನ್ನುತ್ತಾ ನಿರೀಕ್ಷೆನೆ ಇಟ್ಕೊಂಡಿದ್ರು. ಸೊ ಕೊನೆಗೂ ಕೂಡ ಈಗ RCB ಗೆಲುವನ್ನ ಸಾಧಿಸಿದೆ. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತ ಇದೆ RCB final match ಅಲ್ಲಿ ಗೆದ್ದು ಬೀಗಿದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ.
ನವೀನ್ ಬ್ರೋ, ಚೊಚ್ಚಲ ಕಪ್ ಗೆದ್ದ ಬೆನ್ನಲ್ಲೇ ಕೊಹ್ಲಿ ಭಾವುಕರಾಗಿದ್ದಾರೆ. ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ಭಾವುಕರಾಗಿದ್ದಾರೆ. ನೋಡಿ, 3 ಸಲ ಫೈನಲ್ಗೆ ಹೋದ್ರು. 2016ರಲ್ಲಿ ಕೊಹ್ಲಿ ನಾಯಕತ್ವದಲ್ಲೇ ಫೈನಲ್ಗೆ ಹೋಯ್ತು, ಆದ್ರೆ ಗೆಲುವು ನಮಗೆ ದಕ್ಕಲಿಲ್ಲ. ಆದ್ರೆ ಈಗ 18ನೇ ಆವೃತ್ತಿಯಲ್ಲಿ RCB ಚೊಚ್ಚಲ ಬಾರಿಗೆ ಪದಕವನ್ನ, ಕಪ್ಪನ್ನ ಎತ್ತಿ ಹಿಡಿದಿದೆ. ಸ್ಟೇಡಿಯಂನಲ್ಲಿ RCBಯ ಜೆಂಡಾ ಹಾರಿದೆ. ಚೊಚ್ಚಲ ಕಪ್ಪು ಗೆದ್ದ ಬೆನ್ನಲ್ಲೇ ಕೊಹ್ಲಿ ಭಾವುಕರಾಗಿದ್ದಾರೆ. ಸ್ಟೇಡಿಯಂನಲ್ಲೇ ವಿರಾಟ್ ಕೊಹ್ಲಿ ಭಾವುಕರಾಗಿದ್ದಾರೆ. ಸಂಭ್ರಮ ಸಡಗರ ಒಂದು ಕಡೆಯಲ್ಲಾದ್ರೆ ಕೊನೆಗೂ ಕೂಡ ಮಾಡಿ ತೋರಿಸಿದ್ದಾರೆ, ಕೊನೆಗೂ ಕೂಡ ಸಾಧಿಸಿದ್ದಾರೆ. ಈ ಸಲ ಕಪ್ ನಮ್ದೇ ಅಂತ ಹೇಳಿ ಅಭಿಮಾನಿಗಳು ಸಾರಿ ಸಾರಿ ಹೇಳ್ತಾ ಇದ್ರು ಕೂಡ, ಪ್ರತಿ ಬಾರಿ ಸೋತಾಗ್ಲೂ ಕೂಡ ನಾವು ಜೊತೆಗಿರ್ತೀವಿ ಅಂತೇಳಿ ಅಷ್ಟೆಲ್ಲ ಆತ್ಮವಿಶ್ವಾಸದಿಂದ ಇದ್ರು, ಅಷ್ಟೆಲ್ಲ ನೈತಿಕ ಬಲವನ್ನ ತುಂಬಿದ್ರು ತಂಡಕ್ಕೆ. ಕೊನೆಗೂ ನಮ್ಮ ನಂಬಿಕೆಯನ್ನ ಹುಸಿ ಮಾಡಲಿಲ್ಲ ತಂಡ. 18ನೇ ಆವೃತ್ತಿಯಲ್ಲಿ ಅಭಿಮಾನಿಗಳಿಗೆ ಕಪ್ಪನ್ನ RCB 18ನೇ ಆವೃತ್ತಿಯ IPL ಕಪ್ಪನ್ನ ಎತ್ತಿ ಹಿಡಿಯುವ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಆ ಮೂಲಕ ಹೊಸ ಭಾಷ್ಯ ಬರೆದಿದೆ ರಾಯಲ್ ಚಾಲೆಂಜರ್ಸ್ bengaluru. ಆ ಮೂಲಕ ನಾವು ಕಪ್ ಗೆದ್ವಿ, ನಮ್ದೇ ಕಪ್ಪು, ನಾವೇ ಗೆದ್ವಿ. ಕುಣಿದು ಕುಪ್ಪಳಿಸ್ತಾ ಇರುವಂತ ಜನರು ನೋಡ್ತಾ ಇದ್ದೀರಿ. ಆ ಮೂಲಕ ನಾವು ಸಾಧಿಸಿದ್ವಿ ಅನ್ನುವ ಒಂದು ಸಾರ್ಥಕತೆ ಅವರಲ್ಲಿದೆ.
ನಾವು ಹೇಳ್ದಾಗೆ ಮಾಡಿದ್ವಿ ಅನ್ನೋ ಒಂದು ಸಾರ್ಥಕತೆ ನಮ್ಮಲ್ಲಿದೆ. ಹೊಸ ಭಾಷ್ಯ ಬರೆದಿದೆ RCB ತಂಡ, ರಾಯಲ್ ಚಾಲೆಂಜರ್ಸ್ bengaluru ತಂಡ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ RCB ತಂಡ. ಈ ದಿನಕ್ಕೋಸ್ಕರ, ಈ ಕ್ಷಣಕ್ಕೋಸ್ಕರ ಎಷ್ಟೋ ಕಣ್ಣುಗಳು ಕಾಯ್ತಾ ಇದ್ವು. ಈ ದಿನಕ್ಕಾಗಿ, ಈ ಕ್ಷಣಕ್ಕಾಗಿ ನೋಡಿ ಕೋಟಿ ಕೋಟಿ ಜನ ಕಾಯ್ತಾ.
फाइनली साल जीत गई RCB. बाकी अनफॉर्चुनेटली खतरनाक मैच थी, बहुत अच्छी मैच थी।
Cup lollipop.
Today we are final RCB team.
RCB my lover, RCB King Kohli.
Final match. I tell you to RCB team, congratulations and wish you all the best for future and.
सालों का सपना पूरा हुआ, हम RCB emotion वालों का RCB.